ಆ ಶಾರ್ಪ್ ಫೀಚರ್ಸು ಅವರೊಬ್ಬರಿಗೆ ಇರೋದು. ವೀರಪ್ಪನಿಗೆ ಇದ್ದಿದ್ದು ಶಾರ್ಪ್ ಫೀಚರ್ಸು. ಕಿಶೋರು ನಾನು ನನ್ನ ಕಾರಲ್ಲೇ ಒಂದು 3 ತಿಂಗಳು ಬರೀ ನಾವು ಅಲ್ಲೇ ಓಡಾಡ್ತಾನೆ ಇದ್ವಿ. 3 ತಿಂಗಳು ಪಿಕ್ಚರ್ ಮಾಡೋಕ್ಕೆ ಮುಂಚೆ ನಕ್ಕೀರನ್ ಗೋಪಾಲ್ನ ಎತ್ತಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಅದು ನ್ಯೂಸು ಹೋಗ್ಬಿಡುತ್ತೆ. ಅವ್ರೇನು ಮಾಡ್ತಾರೆ, ವಾಕಿನಲ್ಲಿ ಸರ್ ಈಗ ಏನು ಮಾಡೋದು ಸರ್, ಅವನಿಗೆ ನಾವು ಇದು ಮಾಡ್ತಾ ಇದ್ದೀವಿ ಅಂತ ಹೇಳಿ ವಾಕಿಲಿ ಹೇಳ್ಬಿಡ್ತಾರೆ. ಅದು ಎಲ್ರಿಗೂ ಲೀಕ್ ಆಗಿಬಿಡುತ್ತೆ. ಕೊಳತೂರು ಮಣ್ಣಿನ ಎತ್ಕೊಂಬಂದ್ಬಿಡ್ತಾರೆ. ಎಲ್ಲೋಗಿ ಎತ್ಕೊಂಬರ್ತಾರೆ ಅಂದರೆ ಮೇಟೂರ್ನಲ್ಲಿ ಹೋಗಿ ಎತ್ಕೊಂಬರ್ತಾರೆ. ಮೇಟೂರ್ನಲ್ಲಿ ಒಂಥರ ಅಟ್ಯಾಕ್ ಮಾಡಿ ಅವ್ರನ್ನ ಅವ್ರ ಗಾಡಿಯಿಂದ ಇಳಿಸ್ಕೊಂಡು ಈ ಗಾಡೀಲಿ ಎತ್ತಾಕೊಂಡ್ಬಿಡ್ತಾರೆ. ಇವರು 5 ಜನ ಏನು ಮಾಡ್ತಾರೆ, ಬುರ್ಕಗಳು ಹಾಕ್ಕೊಳ್ತಾರೆ, ಹೆಂಗಸ್ರ ಥರ ಬುರ್ಕ ಹಾಕ್ಕೊಂಡು ಅಲ್ಲಿ ಮೀಟಿಂಗಿಗೆ ಮುತ್ತುಕುಮಾರ್ ಬಂದಾಗ ಅವನ್ನ ಅಲ್ಲಿಂದ ಬುರ್ಕ ಹಾಕ್ಕೊಂಡೆ ಹೋಟ್ಲಿಂದ ಎತ್ಕೊಂಡು. ಕೆಂಪಯ್ಯನಿಗೆ ಒಳ್ಳೆಯ ಹೆಸರು, ಇವ್ರು 3 ಜನ, ಬಟ್ ಇವ್ರಿಗೆ ಅಳೋದೊಂದು ಬಾಕಿ. ಕೆಂಪಯ್ಯನವರು ಸಕ್ಸಸ್ ಆಗಲಿಲ್ವಲ್ಲ ಅಂತ ಎಲಿಮಿನೇಟ್ ಮಾಡ್ಬಿಡ್ಬೋದಾಯ್ತಲ್ಲ ಈ ಬ್ಯಾಡ್ ಎಲಿಮೆಂಟ್ಸ್ ಅಂತ ಅವರು ಯಾರಿಗೂ ಗೊತ್ತಿರಲ್ಲ ಇವ್ರು ಇಲ್ಲಿ ಒಳಗಡೆ ಇದ್ದಾರೆ ಅಂತ ಎನ್ಕೌಂಟರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. CM ಏನು ಮಾಡ್ಬಿಡ್ತಾರೆ, ನಾನು ವೀರಪ್ಪನ ಇಡಿ ಅಂದರೆ ಇವನು ದುಡ್ಡಿನಿಂದ ಯಾಕೆ ಬಿದ್ದಿದ್ದಾರೆ ಅನ್ಕೊಂಡ್ಬಿಡ್ತಾರೆ. ದುಡ್ಡು ಬಂದು ಆಕಸ್ಮಿಕವಾಗಿ ಸಿಕ್ಕೋತದೆ. ಇಲ್ಲಿ ಏನಾಗ್ಬಿಡುತ್ತೆ, ಮುತ್ತುಲಕ್ಷ್ಮಿ ಇವ್ರು ಅಟ್ಯಾಕ್ ಮಾಡ್ಬಿಡ್ತಾರೆ. ಯಾರು, ಕೆಂಪಯ್ಯನವರು. 1.5 ಕೋಟಿಯಷ್ಟು ಇದು ಸಿಕ್ಬಿಡುತ್ತೆ ದುಡ್ಡು ಮತ್ತು ಇದೆಲ್ಲ ರಿಕವರಿ ಮಾಡ್ಬಿಡ್ತಾರೆ.
ಕಿಶೋರ್ ಅವ್ರನ್ನ ಸೆಲೆಕ್ಟ್ ಮಾಡ್ತೀರಾ, ಅವರನ್ನೇ ಏನಕ್ಕೆ ಸೆಲೆಕ್ಟ್ ಮಾಡ್ತೀರಾ? ಯಾಕೆಂದ್ರೆ ಆ ಕ್ಯಾರೆಕ್ಟರ್ ಮಾಡಾದ್ಮೇಲೆ ನಾವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತೀವಿ, ಸಖತ್ತಾಗಿದೆ ಅಂತ ಹೇಳ್ತೀವಿ, ಬಟ್ ನಿಮಗೆ ಇಮ್ಯಾಜಿನೇಷನ್ ಬಂದ್
ಯಾಕೆ ಹಂಗಾಯ್ತು ಅಂದರೆ, ಕಿಶೋರ್ನ ನೀವು ನೋಡಿದ್ರೆ ಆ ಶಾರ್ಪ್ ಫೀಚರ್ಸು ಅವ್ರೊಬ್ರಿಗೆ ಇರೋದು. ವೀರಪ್ಪನಿಗೆ ಇದ್ದಿದ್ದು ಶಾರ್ಪ್ ಫೀಚರ್ಸು. ಕಿಶೋರು ನಾನು ನನ್ನ ಕಾರಲ್ಲೇ ಒಂದು 3 ತಿಂಗಳು ಬರೀ ನಾವು ಅಲ್ಲೇ ಓಡಾಡ್ತಾನೆ ಇದ್ವಿ. 3 ತಿಂಗಳು ಪಿಕ್ಚರ್ ಮಾಡೋಕ್ಕೆ ಮುಂಚೆ. ಯಾಕೆಂದರೆ ಅವ್ರ ಜೊತೇಲಿದ್ದವ್ರು ಯಾರ್ಯಾರು ಏನೇನು ಮಾತಾಡ್ತಿದ್ರೋ ಕಿಶೋರ್ಗೆ ಗೊತ್ತಾಗ್ಲಿ ಅಂತಲೇ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ವೀರಪ್ಪನ್ ಹೆಂಗೆ ಮಾಡ್ತಿದ್ದ, ಏನು ಮಾಡ್ತಿದ್ದ, ಯಾವ ಥರ ಕೂತ್ಕೊಳ್ತಿದ್ದ, ಹೆಂಗೆ ಬಿಹೇವ್ ಮಾಡ್ತಿದ್ದ ಅಂತ ಅವ್ರುಗಳು ಹೇಳೋರು. ಯಾರ ಹತ್ರ? ಕಿಶೋರ್ ಹತ್ರ. ಹಂಗಾಗಿ ನಾವು ಕಿಶೋರ್ನ ಜೊತೇಲಿ ಇಟ್ಕೊಂಡು, ಕಿಶೋರೇ ಪಾಪ ನಮ್ಮ ಗಾಡಿ ಓಡಿಸೋರು, ಫುಲ್ಲು ಕ್ಲೋಸು. ನಾವು ಹೋಗಿ ಹೋಗಿ 3 ತಿಂಗಳು ಅಲ್ಲೇ ಇದ್ದು, ಶೂಟಿಂಗಿಗೆ ಮುಂಚೆನೇ ಹೋಗಿ 1 ವರ್ಷದ ಮುಂಚೆನೇ ನಾವೆಲ್ಲ ಗ್ಯಾದರ್ ಮಾಡ್ಕೊಂಡು ಕೊಳತ್ತೂರು ಮಣಿಯಿಂದ ಪ್ರತಿಯೊಬ್ಬರು, ನೀವು ಯಾರ್ಯಾರ ಜೊತೇಲಿದ್ದಾರೋ ಎಲ್ಲರನ್ನೂ ಭೇಟಿ ಮಾಡಿಬಿಟ್ಟಿದ್ದೀವಿ ಬಿಡಿ. ಆಮೇಲೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ರು ನನಗೆ ಮಾಡಿ. ಅದಾದಮೇಲೆ DG Vijay Kumar ಅವರು, ಸೆಂದಾಮರೈ ಕಣ್ಣನ್ನು, ನಮ್ಮ ಪೊಲೀಸ್ ಆಫೀಸರ್ಸು ಎಲ್ಲರೂ ಹೆಲ್ಪ್ ಮಾಡಿದ್ರು. ಆ ನಮ್ಮ ಬಿದ್ರಿ ಸಾಹೇಬ್ರು ಪೋರ್ಷನ್ಸ್ ಮಾತ್ರ ನಾವು ಬಿಟ್ಟಿದ್ದು ಇದೇ ಕಾರಣಕ್ಕೆ. ಇಲ್ಲಾಂದ್ರೆ ಅವಾಗಲೇ ಹೇಳ್ಬೇಕಾಯ್ತು, ಅದೇ ಡಬಲ್ 2 ಫಿಲಮ್ ಆಗಿಬಿಟ್ರು ಅದು ನಮಗೆ.
ನಾವು ಕೆಲವೊಬ್ರನ್ನ ವೀರಪ್ಪನ್ ಸಹಚರನ ಇಂಟರ್ವ್ಯೂ ಮಾಡಿದ್ವಿ, ಗೋಪಿನಾಥಮ್ಗೂ ಹೋಗಿದ್ದೀವಿ, ಕೆಲವೊಬ್ರು ಪೊಲೀಸ್ ಆಫೀಸರ್ನು ಇಂಟರ್ವ್ಯೂ ಮಾಡಿದ್ದೀವಿ, ಮತ್ತೆ ಜನಸಾಮಾನ್ಯರನ್ನೂ ಇಂಟರ್ವ್ಯೂ ಮಾಡಿದ್ದೀವಿ. ಆದ್ರೆ ಅದ್ರ ಆಚೆಗಿನ್ನೂ ಕೆಲವೊಂದು ಸ್ಟೋರಿಗಳು ನಿಮಗೆ ಗೊತ್ತಿರುತ್ತೆ.
ಹಾಂ, ನನಗೆ ಯಾಕಂದರೆ ನೀವು ನನಗೆ ಮೇಜರಾಗಿ ಇನ್ನೊಬ್ರು ಇದ್ದಾರೆ, ರಾಮಕೃಷ್ಣ ಪ್ರಸಾದ್ ಅಂತ.
ಯಾರು?
ಅವ್ರನ್ನ ಭೇಟಿ ಮಾಡಿದಿರೋ ಇಲ್ಲ? ಪೊಲೀಸ್ ಆಫೀಸರ್, ಕನ್ನಡದವರು.
ತಮಿಳ್ನಾಡವ್ರು, ಕನ್ನಡದವರು. ಓಕೆ.
ಹಾಂ, ನೀವು ಬಿದ್ರಿ ಸಾಹೇಬರು ಆಚೆ ಬಂದಿದ್ದ ಮೇಲೆ
ಹ್ಮ್.
ಅವ್ರನ್ನೂ ಕಳಿಸ್ತಾರೆ ಒಳಗಡೆಗೆ. ಅವಾಗ ಅವರು ಅಸಿಸ್ಟೆಂಟ್ ಕಮಾಂಡೆಂಟು, ಅವ್ರು ಹೋಗ್ತಾರೆ.
ಹ್ಮ್.
ಅವರೇ ಆಲ್ಮೋಸ್ಟ್ ಅಲ್ಲಿ 2003ವರೆಗೂ ಅಲ್ಲೇ ಇರ್ತಾರೆ, ಎಂಡ್ವರೆಗೂ, ಆಲ್ಮೋಸ್ಟ್ ಅಲ್ಲಿ 4 ಎಂಡ್ವರೆಗೂ. ಮಧುಕರ್ ಶೆಟ್ಟಿ ಸಾಹೇಬ್ರು ಇರ್ತಾರೆ.
ಹ್ಮ್.
ಒಂದು ದೊಡ್ಡ ಅವರೇ ಮೇಜರಾಗಿ ಅಲ್ಲಿರ್ತಾರೆ. KSRPಯಿಂದ ಹೋಗಿರ್ತಾರೆ. ನಿಮಗೆ ಕೊಳತೂರು ಮಣಿ ಹೆಂಗೆ ಅರೆಸ್ಟ್ ಆದ್ರು ಅಂತ ಗೊತ್ತಾ ಕತೆ? ಮುತ್ತುಕುಮಾರ್ ಅರೆಸ್ಟ್ ಮಾಡ್ತಾರೆ, ಅದು ಗೊತ್ತಾ? ಶಿವಸುಬ್ರಹ್ಮಣ್ಯಂನ ಅರೆಸ್ಟ್ ಮಾಡ್ತಾರೆ ಗೊತ್ತಾ?
ಶಿವಸುಬ್ರಹ್ಮಣ್ಯ.
ಹಾಂ, ಇದೆಲ್ಲ ಒಂದು ದೊಡ್ಡ ಡ್ರಾಮಾ ಕೆಂಪಯ್ಯನವರು ಕಾಲದಲ್ಲಿ ಆಗೋದಿದು.
ಹಾಂ, ಹಾಂ. ಹ್ಮ್. ಏನು ಆಕ್ಚುಲಿ ಏನಾಯ್ತು?
ಅದು ಏನಾಗುತ್ತೆ ಅಂದರೆ, ಅಣ್ಣೂರ್ ಕಿಡ್ನ್ಯಾಪ್ ಆಗಿ ಆಚೆ ಬಂದ ಮೇಲೆ, ರಿಲೀಸ್ ಆದಮೇಲೆ ಅಪಾಯಿಂಟ್ ಆಗೋದೇ ನಮ್ಮ ಕೆಂಪಯ್ಯ ಸಾಹೇಬರು.
ಹ್ಮ್. ಹ್ಮ್. ಆಹಾ.
STF ಚೀಫಾಗಿ ಅಲ್ಲಿ ಹೋಗ್ತಾರೆ.
ಹ್ಮ್.
ಆ ಗೋಪಾಲ್ ಹೊಸೂರು ಟೈಮಲ್ಲಿ ಆಯ್ತಲ್ಲ ಇಂಜುರಿ, ಆವಾಗ DG Vijay Kumar star, star ಅಂದರೆ ಅವ್ರ ಹೆಸರು ಸ್ಟಾರ್ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ವಾಲ್ಟರ್ ದೇವರಾಮು ಹೆಡ್ ಆಗಿರ್ತಾರೆ, ಚೀಫ್ ಆಗಿರ್ತಾರೆ.
ಹ್ಮ್.
ವಾಲ್ಟರ್ ದೇವರಾಮ್ ಕೆಳಗಡೆ ಇವ್ರಿಗೂ ಎಲ್ರಿಗೂ ಕೋಡ್ ನೇಮ್ ಇರುತ್ತಲ್ಲ, ಅದರಲ್ಲಿ ಸ್ಟಾರ್ ಅಂತ DG Vijay Kumar ಅವರು. ಆಮೇಲೆ ಅವರು ಕಮಿಷನರ್ ಆಗಿ ಹೋಗ್ತಾರೆ, ಚೆನ್ನೈ ಕಮಿಷನರ್ ಆಗಿ.
ಹ್ಮ್. ಹ್ಮ್.
ಅವ್ರು ಆ ಕಡೆ ಹೋಗಿ ಅಲ್ಲಿರ್ಬೇಕಾದ್ರೆ ಕೆಂಪಯ್ಯನವರು ಇಲ್ಲಿ ಅಪಾಯಿಂಟ್ ಆಗ್ತಾರೆ.
ಹ್ಮ್.
ಕೆಂಪಯ್ಯನವರು ಅಪಾಯಿಂಟ್ ಆದಾಗ ಅವ್ರ ಆಲ್ರೆಡಿ ರಾಮಕೃಷ್ಣ ಪ್ರಸಾದ್ ಅಲ್ಲೇ ಇರ್ತಾರೆ. ಕೆಂಪಯ್ಯನವರು ಅಪಾಯಿಂಟ್ ಆಗಬೇಕಾದ್ರೆ KSRP DIG ಅವರು.
ಹ್ಮ್.
ನಮ್ಮ ಬಿದ್ರಿ ಸಾಹೇಬರು ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಅವರು IG ಆಗಿ, ಅವರು ವಾಪಸ್ ಬರಬೇಕಾದ್ರೆ DIG ಆಗಿರ್ತಾರೆ.
ಹ್ಮ್.
ಅಣ್ಣವ್ರು ಕಿಡ್ನ್ಯಾಪ್ ಆಗಿ ಆಚೆ ಹೋಗ್ಬೇಕಾದ್ರೆ ಇವ್ರು DIG ಅಲ್ಲಿ ಹೋಗ್ತಾರೆ.
ಹ್ಮ್.
ಅವರು 96ಅಲ್ಲಿ ಅವ್ರು ಆಚೆ ಬರ್ಬೇಕಾದ್ರೆ IG ಆಗಿ ಅವ್ರು ಆಚೆ ಬರ್ತಾರೆ. ಯಾರು? ನಮ್ಮ ಬಿದ್ರಿ ಸಾಹೇಬರು ಇಂಟೆಲಿಜೆನ್ಸ್ ಚೀಫ್ ಆಗಿ ಇಲ್ಲಿ ಬಂದು ಆಮೇಲೆ KSRP IG ಆಗ್ತಾರೆ.
ಹ್ಮ್.
ಅವ್ರ ಕೆಳಗಡೆ ಕೆಂಪಯ್ಯ DIG ಆಗ್ತಾರೆ. ಆ ಕೆಂಪಯ್ಯನ ಕೆಳಗಡೆ ಇವರು ಅಸಿಸ್ಟೆಂಟ್ ಕಮಾಂಡೆಂಟು ನಮ್ಮ ರಾಮಕೃಷ್ಣ ಪ್ರಸಾದ್. ಅದಕ್ಕೋಸ್ಕರ ಇವರು ಅಲ್ಲೇ ಇರ್ತಾರೆ. ಬಿದ್ರಿ ಸಾಹೇಬ್ರೆ ಕಳಿಸಿರ್ತಾರೆ. ಅವಾಗ ತುಂಬ ಒಳ್ಳೆ, ತುಂಬ ಪ್ಲೇ ಮಾಡಿದ್ದಾರೆ ರಾಮಕೃಷ್ಣ ಪ್ರಸಾದ್ ಅವರು. ಅದೇ ಒಳಗಡೆ ಡೆಪ್ತ್ಗೆ ಹೋದಾಗ ನಿಜವಾಗ್ಲೂ ಯಾರು ಮಾಡಿದ್ದಾರೆ ಪೊಲೀಸ್ ಸರ್ಕಲ್ ಅಂತ ಒಂದೊಂದಾಗಿ ಒಂದೊಂದಾಗಿ ಹತ್ರ ಹೋದಾಗ ಗೊತ್ತಾಗುತ್ತೆ. ಪ್ರಭಾಕರ್ ಅಂತ ಒಬ್ಬರು ಅವ್ರು ಇರ್ತಾರೆ.
ಹ್ಮ್.
ಅವ್ರದ್ದೆಲ್ಲ ನೀವು ನೋಡಬೇಕು, ಅವ್ರದ್ದು ಹಿಸ್ಟ್ರಿ ಎಲ್ಲ ಸೂಪರಾಗಿದೆ ಅವ್ರದ್ದು ಒಂದೊಂದು. ಆಮೇಲೆ ನಮಗೆ ಒಂದು ದೊಡ್ಡ ರೆವಲ್ಯೂಷನ್ನೇ ನಡೆದೋಗುತ್ತೆ ಕೆಂಪಯ್ಯ ಒಳಗಡೆ ಹೋದ್ಮೇಲೆ.
ಹ್ಮ್. ಹ್ಮ್.
ಇಮ್ಮಿಡಿಯೇಟಾಗಿ ಏನು ಮಾಡ್ತಾರೆ, ರಾಮಕೃಷ್ಣ ಪ್ರಸಾದ್ ಪ್ಲ್ಯಾನ್ ಮಾಡಿ
ಹ್ಮ್. ಏನ್ ಪ್ಲಾನ್?
ಕೊಳತೂರು ಮಣಿನ ಎತ್ಕೊಂಬಂದ್ಬಿಡ್ತಾರೆ. ಎಲ್ಲೋಗಿ ಎತ್ಕೊಂಬರ್ತಾರೆ ಅಂದರೆ ಮೇಟೂರ್ನಲ್ಲಿ ಹೋಗಿ ಎತ್ಕೊಂಬರ್ತಾರೆ.
ಹ್ಮ್.
ಮೇಟೂರ್ನಲ್ಲಿ ಒಂಥರ ಅಟ್ಯಾಕ್ ಮಾಡಿ ಅವ್ರನ್ನ ಅವ್ರ ಗಾಡಿಯಿಂದ ಇಳಿಸ್ಕೊಂಡು ಈ ಗಾಡೀಲಿ ಎತ್ತಾಕೊಂಡ್ಬಿಡ್ತಾರೆ.
ಹ್ಮ್.
ಈ ಗಾಡಿನ ಮಾತ್ರ ಏನು ಮಾಡ್ತಾರೆ, ಕೊಳತ್ತೂರು ಮಣಿ ಒಂದು ಗಾಡಿ ಇಟ್ಕೊಂಡಿರ್ತಾರೆ. ಆ ಗಾಡಿನ ಬೇಕು ಅಂತಲೇ ಆ ಕಡೆ ಕಳಿಸ್ತಾರೆ, ಖಾಲಿ ಗಾಡಿನ ಡ್ರೈವರ್ ಕೈಲಿ ಕಳಿಸಿ ಆ ಗಾಡಿನ ಜನಗಳ ಮುಂದೆನೇ ಹೋಗೋ ಥರ ಮಾಡ್ತಾರೆ. That means Kolathur ಮಣಿಯವರು ಈ ಗಾಡಿ ಅವ್ರ ಗಾಡೀಲಿ ಹೋಗ್ತಿದ್ದಾರೆ ಅಂತ ಹೋಗಿ ಬಂದು ಮೆಟ್ಟೂರಿಗೆ ಬಂದು, ಮೆಟ್ಟೂರಿಂದ ಮತ್ತೆ ಧರ್ಮಪುರಿಗೆ ಬಂದು, ಇದು ಧರ್ಮಪುರಿಗೆ ಬಂದು, ಧರ್ಮಪುರಿಯಿಂದ ಬೆಂಗಳೂರಿಗೆ ಬರುತ್ತೆ ಆ ಗಾಡಿ, ಹಿಂಗೆ ಬರುತ್ತೆ. ಇಲ್ಲಿ ಇವ್ರನ್ನ ಎತ್ತಾಕೊಂಡ್ಬಂದ್ಬಿಟ್ಟಿರ್ತಾರೆ. ಯಾರನ್ನ? ಕೊಳತ್ತೂರು ಮಣಿನ. ಕೊಳತ್ತೂರು ಮಣಿನ ಎತ್ಕೊಂಡು ಅವ್ರು ಒಳಗಡೆನೆ ಬಂದ್ಬಿಡ್ತಾರೆ, ಯಾರಿಗೂ ಗೊತ್ತಿರಲ್ಲ. ಎತ್ಕೊಂಡು ಬುರುಡೆ ಅಂತೇಳಿ ಅಲ್ಲಿಗೆ ಇದು ಅಟ್ಯಾಕ್ ಇದು ಮಾಡೋ ಅದು ವರ್ಕ್ಶಾಪ್ ಅದು, ಆ ವರ್ಕ್ಶಾಪ್ಗೆ ಎತ್ತಾಕೊಂಡ್ಬಂದ್ಬಿಡ್ತಾರೆ ಅವ್ರನ್ನ. ಇನ್ನು ಏನು ಮಾಡ್ತಾರೆ, ಅದಾದಮೇಲೆ ಮುತ್ತುಕುಮಾರ್ನ ಎತ್ತಾಕೊಂಬರ್ತಾರೆ. ಹೆಂಗೆ ಎತ್ತಾಕೊಂಬರ್ತಾರೆ ಅಂದರೆ, ಫಸ್ಟು ಚೆನ್ನೈಗೆ ಹೋಗ್ತಾರೆ. ಚೆನ್ನೈಯಲ್ಲಿ DG Vijay ಕುಮಾರ್ನ ಭೇಟಿ ಮಾಡ್ತಾರೆ ರಾಮಕೃಷ್ಣ ಪ್ರಸಾದ್ ಅವರು. ಅವ್ರ ಪ್ಲ್ಯಾನ್ ಹೇಳಿದ ತಕ್ಷಣ ಗೋ ಹೆಡ್ ಅಂತಾರೆ. ಆ ಗಾಡಿ ಒಂದು ಟೆಂಪೋ ಟ್ರಾವೆಲರ್ ಇದಕ್ಕೆ ಹೋಗುತ್ತೆ, ಒಂದು ಜೀಪು ಒಂದು ಟೆಂಪೋ ಟ್ರಾವೆಲರ್ ಮಧುರೈಗೆ ಹೋಗುತ್ತೆ. ಮುತ್ತುಕುಮಾರ ಅವಾಗ ಮಧುರೈಲಿ ಇರ್ತಾರೆ, ಮಧುರೈಗೆ ಬರ್ತಾ ಇರ್ತಾರೆ. ಅದು ಪ್ಲ್ಯಾನ್ ಎಲ್ಲ ತಿಳ್ಕೊಂಡು ಇವರು 5 ಜನ ಏನು ಮಾಡ್ತಾರೆ, ಬುರ್ಕಾಗಳು ಹಾಕ್ಕೊಳ್ತಾರೆ, ಹೆಂಗಸ್ರ ಥರ ಬುರ್ಕಾ ಹಾಕ್ಕೊಂಡು ಅಲ್ಲಿ ಮೀಟಿಂಗಿಗೆ ಮುತ್ತುಕುಮಾರ್ ಬಂದಾಗ ಅವನ್ನ ಅಲ್ಲಿಂದ ಬುರ್ಕಾ ಹಾಕ್ಕೊಂಡೆ ಹೋಟ್ಲಿಂದ ಎತ್ಕೊಂಡ್ಬಿಡ್ತಾರೆ.
ಅಯ್ಯೋ.
ಅವನ್ನ ಎತ್ತಾಕೊಂಡ್ಬರ್ತಾರೆ, ಆ ಗಾಡೀಲಿ ಎತ್ತಾಕೊಂಡು ಮತ್ತೆ ಬುರುಡೆಗೆ ಬರ್ತಾರೆ. ಅಷ್ಟೊತ್ತಿಗೆ ಆಲ್ರೆಡಿ ಶಿವಸುಬ್ರಹ್ಮಣ್ಯ ಎತ್ತಾಕೊಂಡ್ಬರ್ತಾರೆ. ಈ ಬಂದಾಗ ಏನು ಮಾಡ್ಬಿಡ್ತಾರೆ, ಈ ಯಾರಿಗೂ ಗೊತ್ತಿರಲ್ಲ ಇವರು ಇಲ್ಲಿ ಒಳಗಡೆ ಇದ್ದಾರೆ ಅಂತ, ಎನ್ಕೌಂಟ್ರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಮುತ್ತುಕುಮಾರೇ ಅಣ್ಣವ್ರನ್ನ ಕಿಡ್ನಾಪ್ ಪ್ಲ್ಯಾನಿಂಗ್ ಎಲ್ಲದಕ್ಕೂ ವೀರಪ್ಪನ್ ಸ್ಟ್ರಾಂಗ್ ಇದ್ದಾನೆ ಅಂದರೆ ಅವ್ರುಗಳೇ ಅಂತ ಹೇಳಿ ಎಲ್ಲ ಗೊತ್ತಾಗ್ಬಿಡುತ್ತೆ.
ಓ, ಈ ಇದಕ್ಕೆ
ನಮ್ಮ ನಾರಾಯಣ ಸ್ವಾಮಿ ಅಂತ ಈಗಲೂ ಇದ್ದಾರೆ ಅವರು. ಅವ್ರೇನು ಮಾಡ್ತಾರೆ, ವಾಕಿನಲ್ಲಿ ಸರ್ ಈಗ ಏನು ಮಾಡೋದು ಸರ್, ಅವನಿಗೆ ನಾವು ಇದು ಮಾಡ್ತಾ ಇದ್ದೀವಿ ಅಂತ ಹೇಳಿ ವಾಕಿಲಿ ಹೇಳ್ಬಿಡ್ತಾರೆ. ಅದು ಎಲ್ರಿಗೂ ಲೀಕ್ ಆಗ್ಬಿಡುತ್ತೆ. ಕೊಳತ್ತೂರು ಮಣಿಯವ್ರು ಇಲ್ಲಿದ್ದಾರೆ, ಏನು ಮಾಡೋದು ಸರ್ ಅಂತ ಹೇಳ್ಬಿಡ್ತಾರೆ. ಆವಾಗ ಅದು ಎನ್ಕೌಂಟ್ರ್ ಆಗಲ್ಲ. ಆವಾಗ ಕೊಳತ್ತೂರು ಮಣಿ ಎಲ್ಲಿ ಅಂತ ಅಲ್ಲೆಲ್ಲ ತಮಿಳ್ನಾಡೆಲ್ಲ ಹುಡುಕ್ತಾ ಇರ್ತಾರೆ, ಪ್ರತಿಯೊಬ್ಬರು ಹುಡುಕ್ತಾ ಇರ್ತಾರೆ, ಕ್ಯೂ ಬ್ರಾಂಚ್ ಹುಡುಕ್ತಾ ಇರ್ತಾರೆ, ಪೊಲೀಸರು ಹುಡುಕ್ತಾ ಇರ್ತಾರೆ. ಕೊಳತ್ತೂರು ಮಣಿ ಕಾಣಿಸ್ತಾ ಇಲ್ಲ 4-5 ದಿವಸದಿಂದ, ಎಲ್ಲೋದ್ರು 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 ಅಂತ ನೋಡಿದ್ರೆ ಇವ್ರು ಇಲ್ಲಿರ್ತಾರೆ. ಅದು ದೊಡ್ಡ ನ್ಯೂಸ್ ಆಗಿ ಗೊತ್ತಾಗ್ಬಿಡುತ್ತೆ, ಅದು ಆಲ್ರೆಡಿ ಕರ್ನಾಟಕ. ಆವಾಗ ಎನ್ಕೌಂಟ್ರು ಮಿಷನ್ ಫ್ಲಾಪ್ ಸ್ಟಾಪ್ ಆಗಿ ಅವ್ರನ್ನ ಜೈಲಿಗೆ ಹಾಕ್ಬಿಡ್ತಾರೆ.
ಹಾಗೆ ಸ್ಟಾಪ್ ಮಾಡ್ತಾರೆ. ಹ್ಮ್.
ಎಲ್ಲಿ ಎಲ್ಲ ಮೈಸೂರು ಜೈಲಲ್ಲಿ ತಾಡ ಇದರಲ್ಲೆಲ್ಲ ಹಾಕ್ಬಿಡ್ತಾರೆ. ಇವ್ರು 3 ಜನನ ಹಾಕ್ಬಿಡ್ತಾರೆ. ಇವರು 3 ಜನನ ಹಾಕಿ ಇಲ್ಲಿ ಇದು ನಡೀತಾ ಕೆಂಪಯ್ಯನಿಗೆ ಒಳ್ಳೆ ಹೆಸರು, ಇವ್ರು 3 ಜನ, ಬಟ್ ಇವ್ರಿಗೆ ಅಳೋದೊಂದು ಬಾಕಿ ಕೆಂಪಯ್ಯನವ್ರು ಸಕ್ಸಸ್ ಆಗ್ಲಿಲ್ವಲ್ಲ ಅಂತ ಎಲಿಮಿನೇಟ್ ಮಾಡ್ಬಿಡ್ಬೋದಾಯ್ತಲ್ಲ ಈ ಬ್ಯಾಡ್ ಎಲಿಮೆಂಟ್ಸ್ ಅಂತ ಅವರು, ಈ ಥರ ಕೆಟ್ಟ ಹುಳುಗಳನ್ನ ನಾವು ಬಿಟ್ಟು ಇಟ್ಟಿದ್ದೀವಲ್ಲ ಅಂತ ಅವ್ರಿಗೆ ಪೊಲೀಸರು, ಅದೇ ಅವರು ಪೊಲೀಸರು ಅಂದರೆ ಅವ್ರದ್ದು ರೂಟಲ್ಲಿ ಅವ್ರು ಹೋಗ್ತಾರೆ.
ಹೌದು.
ಈಗ ಬಂತು, ಈಗ ಜೈಲ್ಗೆ ಹಾಕಾಯ್ತು, ಇದಾಯಿತು, ನಡೀತಾ ಇದೆ. ಇಲ್ಲಿ ಏನಾಗ್ಬಿಡುತ್ತೆ, ಮುತ್ತುಲಕ್ಷ್ಮಿನ ಇವ್ರು ಅಟ್ಯಾಕ್ ಮಾಡ್ಬಿಡ್ತಾರೆ. ಯಾರು? ಕೆಂಪಯ್ಯನವರು.
1.5 ಕೋಟಿಯಷ್ಟು ಇದು ಸಿಕ್ಬಿಡುತ್ತೆ ದುಡ್ಡು ಮತ್ತು ಇದೆಲ್ಲ ರಿಕವರಿ ಮಾಡಿಬಿಡ್ತಾರೆ.
ಮುತ್ತುಲಕ್ಷ್ಮಿ.
JCB ಎಲ್ಲನೂ ಸಿಗತ್ತೆ, ಏನೇನೋ ಏನೇನೋ ಇರುತ್ತೆ. ಸಿಕ್ಕಾದ್ಮೇಲೆ ಏನು ಮಾಡ್ತಾರೆ, ಈ ಸಾರಾ ಗೋವಿಂದು ಮತ್ತು SA Govindaraju ಅವ್ರಿಗೆ ಹೇಳ್ತಾರೆ, ಇವರೆಲ್ಲ ಚಳುವಳಿ ಮಾಡಿ ದುಡ್ಡು ಕಲೆಕ್ಟ್ ಮಾಡಿರ್ತಾರೆ. ಎಲ್ಲಿ ಈ ಇದರಲ್ಲೆಲ್ಲ ಅವಿನಿ ರೋಡು ಇವರೆಲ್ಲ ಸ್ವಲ್ಪ ದುಡ್ಡುಗಳೆಲ್ಲ ಅವಾಗ ಕೊಟ್ಟಿರ್ತಾರೆ. ಅವ್ರು ಹೇಳ್ತಾರೆ ದುಡ್ಡು ನಾವು ಕಲೆಕ್ಟ್ ಮಾಡಿಕೊಟ್ಟಿದ್ದ ದುಡ್ಡೇ ಇದು ಅಂತ ಹೇಳಿ ಅಂತ ಅವ್ರು ಹೇಳ್ತಾರೆ ಇವ್ರಿಗೆ. ಯಾರಿಗೆ? ಈ ಇವ್ರಿಗೆ, ಇವರಿಬ್ಬರಿಗೆ. ಇವ್ರೇನು ಮಾಡ್ತಾರೆ, ಇದನ್ನ ನೇರವಾಗಿ ತೊಗೊಂಡೋಗಿ CM ಹತ್ರ ಹೇಳ್ಬಿಡ್ತಾರೆ. ಸರ್ ಹಿಂಗೆ ಹಿಂಗೆ ಕೆಂಪಯ್ಯನವ್ರೇನೋ ಹೇಳ್ತಿದ್ದಾರೆ, ಏನು ಮಾಡೋದು ಸರ್ ನಾವು ಅಂತ. CM ಏನು ಮಾಡ್ಬಿಡ್ತಾರೆ, ನಾನು ವೀರಪ್ಪನ ಇಡೀ ಅಂದರೆ ಇವನು ದುಡ್ಡಿನಿಂದ ಯಾಕೆ ಬಿದ್ದಿದ್ದಾರೆ ಅನ್ಕೊಂಡ್ಬಿಡ್ತಾರೆ. ದುಡ್ಡು ಬಂದು ಆಕಸ್ಮಿಕವಾಗಿ ಸಿಕ್ಕೋತದು. ಮುತ್ತುಲಕ್ಷ್ಮಿನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಸಿಗ್ಬೇಕಲ್ಲ ನಿಮಗೆ, ಮತ್ತೆ ಎಲ್ಲಿ ಆ ದುಡ್ಡು ಎಲ್ಲ ಸಿಕ್ಕತ್ತೆ. ಅವರು ಏನು ಮಾಡ್ತಾರೆ, ಅದು ಕರ್ನಾಟಕ ಎಕ್ಸ್ಚೆಕರ್ಗೆ ಬರೋಕ್ಕೋಸ್ಕರ ಇವರಿಬ್ಬರು ಕಲೆಕ್ಷನ್ ಮಾಡಿದ್ದು, ಇವರು CMದಕ್ಕೂ ಇನ್ವಾಲ್ವ್ ಅಲ್ಲ, ಇವರು ನಾವು ಕಲೆಕ್ಟ್ ಮಾಡಿಕೊಟ್ಟಿದ್ದು ಅಂತ ನೀವು ಹೇಳಿ ಅಷ್ಟೇ, ನಾನು ದುಡ್ಡು ರಿಕವರಿ ಆಯಿತು ಅಂತ ಹೇಳಿ ನಾವು ಕೊಟ್ಬಿಡ್ತೀವಿ ಅಷ್ಟೇ. ಅದು ಕೊಟ್ಬಿಡೋಕ್ಕೆ ಗೌರ್ಮೆಂಟಿಗೆ ಕೊಡೋಕ್ಕೋಸ್ಕರ ಅದನ್ನು. ಇವರು ಯಾಕೆ ಹಿಂದೆ ಬಿದ್ದಿದ್ದಾನೆ ಅಂತ ಹೇಳಿ ಅಷ್ಟೊತ್ತಿಗಾದ್ಮೇಲೆ ಏನು ಮಾಡ್ತಾರೆ, ಅವ್ರ ಮೇಲೆ ಒಂದು ಚಿಕ್ಕದು ಇದು ಅಲ್ಲಿಗೆ ಒಂದು ಚಿಕ್ಕದು ಕ್ಲಾಶ್ ಥರ. ಕೆಂಪಯ್ಯನ ಕಂಡ್ರೆ ಒಂದು ಸ್ವಲ್ಪ ತಾತ್ಸಾರ, ಬಟ್ ಅವ್ನೇನು ಮಾಡ್ತಾನಲ್ಲ ಮಾಡಲಿ ಬಿಡಿ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಇನ್ನು ಮಿಕ್ದವರೆಲ್ಲ ಹೇಳ್ತಾ ಇದ್ದಾಗ ಓಕೆ ಓಕೆ ಅಂತ ಇರ್ತಾರೆ. ಸಿದ್ದರಾಮಯ್ಯ ಅವ್ರಿಗೂ ಅವ್ರಿಗೂ ಸ್ವಲ್ಪ ಪರಿಚಯ ಇರುತ್ತಲ್ಲ, ಅದನ್ನು ಓಕೆ ಅವ್ರು ಏನೋ ತಿಳ್ಕೊಂಬಿಡ್ತಾರೆ ತಪ್ಪಾಗಿ. ನೆಕ್ಸ್ಟ್ ಏನಾಗುತ್ತೆ, ನಕ್ಕೀರನ್ ಗೋಪಾಲ್ನ ಇನ್ನು ಎನ್ಕೌಂಟ್ರ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾರೆ. ನಕ್ಕೀರನ್ ಗೋಪಾಲ್ನು ಎತ್ತಾಕೊಂಬರ್ಬೇಕು ಅಂತ ರಾಮಕೃಷ್ಣ ಅದನ್ನೇ ಹೇಳ್ತಾ ಇರೋದು. Ramakrishna Prasad is a major force here. ನಾವು ಯಾರು ನಾವು ಈ ನನ್ನ ವೆಬ್ ಸೀರೀಸಲ್ಲಿ Ramakrishna Prasad is one of the major ಹೀರೋನೇ.
ಹ್ಮ್ ಹ್ಮ್
ಹೌದು, ಅದರಲ್ಲಿ ಎರಡು ಮಾತಿಲ್ಲ. ನಾವು ಹೇಳ್ಕೊಳ್ಳಲ್ಲ, ಇದು ಗೊತ್ತಿಲ್ಲ, ಅವರು ಹೇಳ್ಕೊಳ್ಳಲ್ಲ ಪಾಪ ಎಲ್ಲೂ. ಅವ್ರದ್ದು ಒಂದು ಮೇಜರ್ ಫೋರ್ಸ್ ಇದರಲ್ಲಿ. ಅದಾದಮೇಲೆ ನಕ್ಕೀರನ್ ಗೋಪಾಲ್ನ ಎತ್ತಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಅದು ನ್ಯೂಸು ಹೋಗ್ಬಿಡುತ್ತೆ ತಮಿಳ್ನಾಡು ಗೌರ್ಮೆಂಟಲ್ಲಿ. ಅವ್ರೇನು ಮಾಡ್ತಾರೆ, ಅವಾಗ ಜೈಲಲ್ಲಿದ್ದ ಚೀಫ್ ಮಿನಿಸ್ಟ್ರು N Ram ಇರ್ತಾರಲ್ಲ, ಹಿಂದೂ ಪೇಪರ್ ಎಡಿಟರ್, ಅವ್ರನ್ನ ಇಟ್ಕೊಂಡು ಏನು ಮಾಡ್ತಾರೆ, ನಮ್ಮ SM ಕೃಷ್ಣನ್ಗೆ ಮೆಸೇಜ್ ಕಳಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ನೋಡಿ ನೀವು ಹೇಳಿದ್ರಿ ಅಂತ ಹೇಳಿ ನಾವು ನಕ್ಕೀರನ್ ಗೋಪಾಲ್ನ ಒಳಗಡೆ ಕಳಿಸಿದ್ವಿ, ಈಗ ಅವನ್ನೇ ಎತ್ತಕ್ಕೆ ನೀವೆಲ್ಲ ತಮಿಳ್ನಾಡು ಇದು ಕರ್ನಾಟಕ ಪೊಲೀಸ್ ಪ್ಲ್ಯಾನ್ ಮಾಡ್ತಿರೋ ಸರಿನಾ, ಹಂಗೆ ಹಿಂಗೆ ಅಂತ. ಇವ್ರಿಗೇನೋ ಒಂದು ಸ್ವಲ್ಪ ಮನ್ಸು ಬೇಜಾರಾಗಿ ಅವಾಗ ಕರೆಕ್ಟಾಗಿ 1.5 ವರ್ಷ ಆಗಿರುತ್ತೆ.
ಇನ್ಸಿಡೆಂಟ್ ಎಲ್ಲ ನಡೆದು ಇದೆಲ್ಲ.
ಅಮ್ಮ ಹೌದು, ಅಣ್ಣವ್ರ ಕಿಡ್ನ್ಯಾಪಿಂದ ಇಲ್ಲಿವರೆಗೂ ಇವರೆಲ್ಲ ಹೋಗಿ ಮಾಡಿ ಇವ್ರನ್ನ ಕರೆಸ್ತಾರೆ. ಯಾರನ್ನ? ಕೆಂಪಯ್ಯನ ವಾಪಸ್ಸು ಬರಕ್ಕೆ ಪ್ಲ್ಯಾನ್ ಮಾಡ್ತಾರೆ.
ಕೆಂಪಯ್ಯನವರು,
ಅವ್ರು ಬರ್ತಿದ್ದಂಗೆ ವೀರಪ್ಪನ್ನು ಕರೆಕ್ಟಾಗಿ ಇನ್ನು 15 ದಿವಸಕ್ಕೆ ಇವ್ರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ, ಮಿನಿಸ್ಟರ್ ನಾಗಪ್ಪನ.
ನಾಗಪ್ಪ.
ಕೆಂಪಯ್ಯನ್ ವೀಕ್ ಮಾಡಿದ್ರೆ ವೀಕ್ ಆಗ್ತಾರೆ, ಇವ್ರನ್ನ ಕರೆಸ್ಕೊಂಡು ಅಲ್ಲಿ ಮಿನಿಸ್ಟರ್ ನಾಗಪ್ಪನೇ ತಗೊಂಡು ಇಲ್ಲಿ ಹಿಂಗ ಇಲ್ಲಿ ಆಚೆ ಬರ್ತಾರೆ, ಅಲ್ಲಿ ಎತ್ಕೊಂಡು ಹೊರಟೋಗ್ತಾರೆ. ಅದಾದ್ಮೇಲೆ ಮತ್ತೆ ಕೆಂಪಯ್ಯನ್ಗೆ ಹೇಳ್ತಾರೆ, ಅಷ್ಟೊಂದು ಆಲ್ರೆಡಿ ಇವ್ರು ಆಚೆ ಬಂದಿರ್ತಾರೆ, STF chief ಇಲ್ಲ, ಏನಿಲ್ಲ, ಎಷ್ಟು ಮಾಡೋಕ್ಕಾಗತ್ತೆ, ಅಷ್ಟೊತ್ತಾದರೆ ಮರ್ಡ್ರು ಆಗ್ಬಿಡುತ್ತೆ ಮಿನಿಸ್ಟರ್ ನಾಗಪ್ಪಂದು. ಇದು ರಿಯಲ್ ಆಗಿ ನಡೆದಂಥ ಒಂದು ಘಟನೆ.
ಇದ್ರ ಮಧ್ಯದಲ್ಲಿ ನೀವೂ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಾ ನೀವು?
ಅದು ಯಾಕೆ ಬಂತು ಅಂದರೆ, ನಾನು ಹೇಳಿದ್ನಲ್ಲ ನಿಮಗೆ, ಎಲ್ಲಾರನ್ನೂ ವೀರಪ್ಪನ ಸಹಪಾಠಿಗಳನ್ನೆಲ್ಲ ಭೇಟಿ ಆಗ್ಬೇಕಾರೆ ಗುರುನಾಥನ್ ಹೆಂಗಿದ್ದ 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 ಅಂತ ಕೇಳಬೇಕಾದ್ರೆ, ಸಾ ನಿಮ್ಮ ಥರನೇ ಇದ್ದ, ನಿಮ್ಮ ಥರನೇ ಇದ್ದ, ನಿಮ್ಮ ಥರನೇ ಇದ್ದ ಅಂತ ಮಾತಾಡೋರಲ್ಲ, ಹೇಳೋರಲ್ಲ ಹಳ್ಳಿಯವರೆಲ್ಲ. ನಾವು ಅಯ್ಯೋ ನಾನೇ ಮಾಡ್ಬಿಡ್ತೀನಿ ಬಿಡಿ ಅಂತ ಹೇಳಿ ಲಾಸ್ಟ್ಗೆ ಹಂಗಾಗಿ ಅದು ಮಾಡಿದ್ದಂಥದ್ದು. ಗೋಪಿನಾಥಮ್ಗೆ ಏನು ಇನ್ನೊಂದು ಹೆಸರು ಹೇಳಿ, ಸಂಗಪ್ಪಾಡಿ ಅನ್ನೋದು ತಮಿಳು. ಅದು ನೀವು ನೋಡಿದ್ರೆ ಗೋಪಿನಾಥಮಿಂದ ಅಲ್ಲೇ ಒಂದು 200 ಮೀಟ್ರಿಗೆ ಅಂಟ್ಕೊಂಡಂಗೆ ಇರ್ತದೆ ಸಂಗಪ್ಪಾಡಿ ಅಂತ. ಅವನು ಹುಟ್ಟಿದ ಸಂಗಪ್ಪಾಡಿ.
ಹೌದು.
ಆ ಸಂಗಪ್ಪಾಡಿ ತಮಿಳವರು ಸಂಗಪ್ಪಾಡಿ ಅಂತಾರೆ, ಕನ್ನಡದವರೆಲ್ಲ ಗೋಪಿನಾಥ. ಇದು ಅಲ್ಲಿದು. ಆಮೇಲೆ ಆ ಬಾರ್ಡ್ರೆಲ್ಲ ಗೊತ್ತಲ್ಲ ನಿಮಗೆ ಆಲ್ರೆಡಿ ಪಾಪ ಪಾಲಾರ್ ನದಿ ಈ ಕಡೆಗೆ, ಕರ್ನಾಟಕ ಬಾರ್ಡ್ರು, ಆ ಕಡೆಗೆ ತಮಿಳ್ನಾಡು.
ಕರ್ನಾಟಕ ಆ ಕಡೆಗೆ ತಮಿಳ್ನಾಡು ಬಾರ್ಡರ್,
ಆ ಬಾರ್ಡ್ರ್ ತಾನೇ, ಆ ಬಾರ್ಡ್ರಿಗೆ ಅಂಟ್ಕೊಂಡಂಗೆ ವಿಲೇಜು, ಆ ವಿಲೇಜ್ ಗೋಪಿನಾಥಮ್ಮು, ನಾವು ನದಿ ಎಲ್ಲನೂ ಈ ಕಡೆ ಎಲ್ಲ
ನದಿ, beautiful nature sir.
The best ultimate ಜಾಗ. ಬಟ್ ಬಿಗಿನಿಂಗಲ್ಲಿ ಅಲ್ಲಿ ಏನು ಬೆಳವಣಿಗೆ ಇರಲಿಲ್ಲ, ಈಗೆಲ್ಲ ಎಲ್ಲರೂ ಸಮೃದ್ಧಿಯಾಗಿದ್ದಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.